ಹರೇ ಶ್ರೀನಿವಾಸ. ಶ್ರೀ ಪುರಂದರ ವಿಠಲ ಅಂಕಿತದ ಒಂದು ದೇವರ ನಾಮ. ಕರುಣಾಕರ ನೀನೆಂಬುವ ಯಾತಕೋ ಭರವಸೆ ಇಲ್ಲೆನಗೆ. ಕರುಣಾಕರ ನೀನೆಂಬುವ ಯಾತಕೋ ಭರವಸೆ ಇಲ್ಲೆನಗೆ. ಪರಿಪರಿಯಲಿ ನರಜನ್ಮವನಿತ್ತು ತಿರುಗಿ ತಿರುಗಿ ಮನ ಕರಗಿಸುವುದ ಕಂಡು ಕರುಣಾಕರ ನೀನೆಂಬುವ ಯಾತಕೋ ಭರವಸೆ ಇಲ್ಲೆನಗೆ, ಭರವಸೆ ಇಲ್ಲೆನಗೆ. ಕರಿಧ್ರುವ ಬಲಿ ಪಾಂಚಾಲಿಯ ಹಲ್ಲೆಯ ಪೊರೆದವನಂತೆ ನೀನಂತೆ, ಅರಿತು ವಿಚಾರಿಸಿ ನೋಡಲದೆಲ್ಲವೂ, ಅರಿತು ವಿಚಾರಿಸಿ ನೋಡಲದೆಲ್ಲವೂ ಪರಿಪರಿ ಕಂತೆಗಳಂತಿದೆ ಕೃಷ್ಣ. ಕರುಣಾಕರ ನೀನೆಂಬುವ ಜಾತಕೋ ಭರವಸೆ ಇಲ್ಲೆನಗೆ. ಕರುಣಾಕರ ನೀನಾದರೆ ಈಗಲೇ ಕರಪಿಡಿದೆನ್ನನು ನೀ ಸಲಹೋ. ಕರುಣಾಕರ ನೀನಾದರೆ ಈಗಲೇ ಕರಪಿಡಿದೆನ್ನನು ನೀ ಸಲಹೋ. ಸರಸಿಜಾಕ್ಷ ನೀ ಅರಸು ನೀನಾದರೆ ದುರಿತಗಳೆಲ್ಲವೂ ಪೀಡಿಪುದುಂಟೆ. ಕರುಣಾಕರ ನೀನೆಂಬುವ ಜಾತಕೋ ಭರವಸೆ ಇಲ್ಲೆನಗೆ. ಮರಣಕಾಲದಲ್ಲಿ ಅಜಮಿಳಗೊಲಿದೆ, ಮರಣಕಾಲದಲ್ಲಿ ಅಜಮಿಳಗೊಲಿದೆ ಗರುಡಧ್ವಜನೆಂಬ ಬಿರುದಿನಿಂದ ವರಬಿರುದುಗಳು ಉಳಿಯಬೇಕಾದರೆ, ವರಬಿರುದುಗಳು ಉಳಿಯಬೇಕಾದರೆ ತ್ವರಿತದೆ ಕಾಯು ಶ್ರೀ ಪುರಂದರ ವಿಠಲ, ತ್ವರಿತದೆ ಕಾಯು ಶ್ರೀ ಪುರಂದರ ವಿಠಲ. ಕರುಣಾಕರ ನೀನೆಂಬುವ ಜಾತಕೋ ಭರವಸೆ ಇಲ್ಲೆನಗೆ. ಪರಿಪರಿಯಲಿ ಈ ನರ ಜನ್ಮವನಿತ್ತು ತಿರುಗಿ ತಿರುಗಿ ಮನ ಕರಗಿಸುವುದ ಕಂಡು ಕರುಣಾಕರ ನೀನೆಂಬುವ ಜಾತಕೋ ಭರವಸೆ ಇಲ್ಲೆನಗೆ ಕೃಷ್ಣ. ಹರೇ ಶ್ರೀನಿವಾಸ.